ಪುಡಿ ದೋಸೆ, ಗೀ ದೋಸೆ, ಬಾತ್ ದೋಸೆ, ಚೀಸ್ ದೋಸೆ, ಪನ್ನೀರ್ ದೋಸೆ ಎಲ್ಲ ಈ ಕಡೆ ಬನ್ನಿ.
ಸಿಲಿಕಾನ್ ಸಿಟಿ ಬ್ಯಾಂಗ್ಳೂರಿನ ಫುಡ್ ಲವರ್ಸ್ಗಳಿಗೆ most favourite street food spot ಅಂತ ಹೇಳಿದ್ರೆ ಅದು ವಿ ವಿ ಪುರಂನ ಈ street food. ನಾವೀಗ ವಿ ವಿ ಪುರಂನ ಈ ಸ್ಟ್ರೀಟಲ್ಲಿ ಇದ್ದೇವೆ. ಇಲ್ಲಿಗೆ ಸಾಕಷ್ಟು ಜನರು ಬರ್ತಾರೆ, ತಮ್ಮ ನೆಚ್ಚಿನ ಖಾದ್ಯಗಳನ್ನು ಸವಿತಾರೆ. ಈ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಕೂಡ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ನಡೆಸಿದೆ. ಆರು ಕೋಟಿ ವೆಚ್ಚದಲ್ಲಿ ಈ ಸ್ಥಳಕ್ಕೆ ಬಿ ಬಿ ಎಂ ಪಿ ಅವರು ಹೊಸ ಆಧುನಿಕ ಸ್ಪರ್ಶವನ್ನು ನೀಡ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಇಲ್ಲಿ ಕಾಮಗಾರಿ ನಡೆದಿವೆ, ವ್ಯಾಪಾರಿಗಳಿಗೆ ಹಾಗೂ ಗ್ರಾಹಕರಿಗೆ ಅನುಕೂಲವಾಗುವಂತೆ ಯಾವೆಲ್ಲ ಕಾಮಗಾರಿಗಳು ಇಲ್ಲಿ ನಡೀದೇವೆ ನಡೀತಾ ಇದ್ದೇವೆ, ಬನ್ನಿ ನೋಡೋಣ. ಬೆಂಗಳೂರಿನ ವಿ ವಿ ಪುರಂ ದಶಕಗಳ ಇತಿಹಾಸವಿರುವ ಈ ಪ್ರಸಿದ್ಧ ಸ್ಟ್ರೀಟ್ ಫುಡ್ಗೆ ಭೇಟಿ ನೀಡದ ಆಹಾರ ಪ್ರಿಯರೇ ಇಲ್ಲ. ದಕ್ಷಿಣ ಮತ್ತು ಉತ್ತರ ಭಾರತದ ಪ್ರಮುಖ ಖಾದ್ಯಗಳು ಸೇರಿದಂತೆ ಬರ್ಗರ್, ಪಿಜ್ಜಾ, ಪಾಸ್ತಾ, ವಿವಿಧ ಬಗೆಯ ಐಸ್ ಕ್ರೀಮ್ಗಳು, ಚೈನೀಸ್ ಫಾಸ್ಟ್ ಫುಡ್ಗಳು ಒಂದೇ ಸೂರಿನಡಿ ಲಭ್ಯವಿರುವುದರಿಂದ ಇದು ಬಹುತೇಕರ ಹಾಟ್ ಫೇವರೇಟ್ street food ಅನ್ನೋದ್ರಲ್ಲಿ ಡೌಟೇ ಇಲ್ಲ.
ರೋಡ್ ಒಂದು ಸ್ವಲ್ಪ ವೈಡ್ ಮಾಡಿದ್ದಾರೆ.
ಓಕೆ,
ಅದಾದಮೇಲೆ ಅಂಗಡಿಗೆ ಡಿಸ್ಟೆನ್ಸ್ ಅಂತೇಳಿ ಒಂದು ಲೈನ್ಸು ಅದೆಲ್ಲ ಮಾಡಿದ್ದಾರೆ. ಇದೆಲ್ಲ ಒಂದು ಹೊಸ ಹೊಸದಾಗಿ ಇದನ್ನು ಮಾಡ್ಕಿದ್ದಾರೆ.
ಹೊಸದಾಗಿ
ಆಮೇಲೆ ಸ್ಟ್ರೀಟ್ ಲೈಟ್ ಹಾಕಿದ್ದಾರೆ. ಅವರೆಕಾಯಿ ದೋಸೆ, ಅವರೆಕಾಯಿ ಇದು ಪಲಾವು ಎಲ್ಲ ಇಲ್ಲಿ ಫೇಮಸ್ ಇರೋದೇ ಅವರೆಕಾಯಿ ಮೇಡಮ್.
ಅವರೆಕಾಯಿ, ಅವರೆಕಾಯಿ ಹೌದೌದು, ಅವರದೇ
ಅವರೆಕಾಯಿ ಮೇಳ ಮಾಡ್ತಾರೆ, ಅದೆಲ್ಲ ಇದು ಮಾಡ್ತಾರೆ. ಸೊ ಅದೇ ಫೇಮಸ್ ಜಾಸ್ತಿ ಇರೋದು.
ಈಗ ತುಂಬಾ ಜನ ಬರ್ತಾರಾ?
ತುಂಬ ಜನ ಬರ್ತಾರೆ ಮೇಡಮ್, ತುಂಬ ಜನ.
ವೀಕ್ ವೀಕ್ ಡೇಸ್ ಅಲ್ಲೆಲ್ಲ ಜಾಸ್ತಿ ಬರಲ್ಲ?
ವೀಕ್ ಡೇಸಲ್ಲಿ ಕಾಲು ನಿಂತ್ಕೊಳ್ಳೋಕೆ ಜಾಗ ಇರೋಲ್ಲ.
ಓಕೆ,
ಸೊ ಅದಕ್ಕೇ ಡರ್ಟಿನೆಸ್ ಜಾಸ್ತಿ ಇರುತ್ತೆ. ಇವಾಗ ವೆನಸ್ಡೇ ಆಗಿರೋದ್ರಿಂದ ಏನಿಲ್ಲ.
ಅಷ್ಟೊಂದಿಲ್ಲ. ಹೌದು, ತುಂಬಾ ಜನ ಬರ್ತಾರೆ.
ಸ್ಯಾಟರ್ಡೆ ಸಂಡೇ ಆದರೂ ಇಲ್ಲೆಲ್ಲ ವೆಹಿಕಲ್ಲು ಓಡಾಡೋಕ್ಕಾಗಲ್ಲ. ಇವಾಗ ನೋಡಿ, ವೆಹಿಕಲಲ್ಲಿ ನಿಲ್ಲಿಸ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ.
ವಿ ವಿ ಪುರಂ ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ಆಹಾರ ಬೀದಿಯಾಗಿದ್ದು, ಸಂಜೆಯಾದರೆ ಸಾಕು ಕಾಲು ಇಡುವಷ್ಟು ಜಾಗವಿಲ್ಲದೆ ಜನಜಂಗುಳಿಯಿಂದ ತುಂಬಿರುತ್ತದೆ. ಕೇವಲ ಸಾಮಾನ್ಯ ಜನರು ಮಾತ್ರವಲ್ಲದೆ ಸಿನಿತಾರೆಯರು, ವಿದೇಶಿಯರು ಅಷ್ಟೇ ಅಲ್ಲದೆ ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಇಲ್ಲಿಗೆ ಭೇಟಿ ನೀಡಿ ಇಲ್ಲಿನ ಆಹಾರವನ್ನು ಆಸ್ವಾದಿಸಿದ್ದಾರೆ. ಬೆಂಗಳೂರಿನ ಗಾಂಧಿ ಬಜಾರ್ ಬಳಿಯ ಸಜ್ಜನ್ ರಾವ್ ವೃತ್ತದ ಬಳಿ ಇರುವ ವಿವಿ ಪುರಂನ food street ನಗರದ ತಿಂಡಿ ಪ್ರಿಯರ ಪ್ರಮುಖ ತಾಣವಾಗಿದೆ. ಈ ನಿಟ್ಟಿನಲ್ಲಿ vv puram ಫುಡ್ ಸ್ಟ್ರೀಟ್ಗೆ ಹೈಟೆಕ್ ಸ್ಪರ್ಶ ನೀಡಲು ಬಿಬಿಎಂಪಿ ಮುಂದಾಗಿದ್ದು, ಈಗಾಗಲೇ ಮುಕ್ಕಾಲು ಭಾಗದಷ್ಟು ಕೆಲಸಗಳು ಪೂರ್ಣಗೊಂಡಿವೆ. vv puram ಫುಡ್ ಸ್ಟ್ರೀಟ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ಆಹಾರ ಮಳಿಗೆಗಳಿದ್ದು, ಸಂಜೆಯಾದರೆ ಸಾಕು ಇಲ್ಲಿಗೆ ನಗರದ ನಾನಾ ಭಾಗಗಳಿಂದ ಆಹಾರ ಪ್ರಿಯರ ದಂಡೆ ಹರಿದು ಬರುತ್ತದೆ. ಹಾಗಾಗಿ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ರಸ್ತೆಯನ್ನು ಕಮರ್ಷಿಯಲ್ ಸ್ಟ್ರೀಟ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿ ಹೊಸ ರೂಪ ನೀಡಲು ಬಿಬಿಎಂಪಿಯು ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲೇ ಕೆಲಸ ಆರಂಭಿಸಿತ್ತು. ಇದೀಗ ಈ ಬೀದಿಗೆ ಹೊಸ ರೂಪ ಮೂಡಿ ಬಂದಿದ್ದು, ಸಾರ್ವಜನಿಕರು ಓಡಾಡಲು ಅನುಕೂಲವಾಗುವ ಉದ್ದೇಶದಿಂದ ಏಳು ಮೀಟರ್ ಇದ್ದ ರಸ್ತೆಯ ಅಗಲವನ್ನು ಐದು ಮೀಟರ್ಗೆ ಕಿರಿದಾಗಿಸಿದೆ.
ಇದರಿಂದ ಮೂರು ಪಾಯಿಂಟ್ ಐದು ಮೀಟರ್ ಅಗಲದ ಪಾದಚಾರಿ ಮಾರ್ಗ ನಿರ್ಮಿಸಲಾಗಿದ್ದು, ತಿಂಡಿ ತಿನಿಸು ಸವಿಯಲು ಬರುವ ಸಾರ್ವಜನಿಕರು ಆತಂಕವಿಲ್ಲದೆ ಓಡಾಡಲು ಅನುಕೂಲವಾಗಿದೆ. ಒಳಚರಂಡಿ, ಮಳೆ ನೀರು ಕಾಲುವೆ, ನೀರು ಸರಬರಾಜು ಕೊಳವೆಗಳ ಅಳವಡಿಕೆ, ಭೂಗತ ವಿದ್ಯುತ್ ಸಂಪರ್ಕ, ಒಎಫ್ಸಿ ಜಾಲಕ್ಕೆ ಡಕ್ಟ್ಗಳ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡಿದೆ. ಹಸಿಕಸ, ಒಣಕಸವನ್ನು ಪ್ರತ್ಯೇಕವಾಗಿ ಹಾಕಲು ಕಸದ ಬುಟ್ಟಿಗಳನ್ನು ಅಳವಡಿಸಬೇಕಾಗಿದೆ. ಎಲ್ಲಾ ತಿಂಡಿ ಮಳಿಗೆಗಳಿಗೆ ಏಕರೂಪದ ನೆರಳಿನ ವ್ಯವಸ್ಥೆ ಕಲ್ಪಿಸುವ ಕೆಲಸವೂ ಬಾಕಿ ಇದೆ. ಈ ಎಲ್ಲಾ ಕೆಲಸಗಳು ಪೂರ್ಣಗೊಂಡ್ರೆ ತಿಂಡಿ ಬೀದಿ ನವ ಸ್ವರೂಪದೊಂದಿಗೆ ಕಂಗೊಳಿಸಲಿದೆ. ಇದರಿಂದ ವ್ಯಾಪಾರಸ್ಥರಿಗೂ ಗ್ರಾಹಕರಿಗೂ ಅನುಕೂಲವಾಗಲಿದೆ.
ಮುಂಚೆಗಿನ ಈಗ ಚೆನ್ನಾಗಿದೆ, ಆದರೆ ಅದಿನ್ನೂ ಯುಟಿಲೈಸ್ ಆಗ್ತಿಲ್ಲ ಇಲ್ಲಿ. ಅವ್ರು ಮಾಡಿರೋ ದುಡ್ಡಿಗೆ ಇಲ್ಲಿ ಅದನ್ನು ವ್ಯವಸ್ಥೆ ಮಾಡ್ತಿಲ್ಲ. ಆಮೇಲೆ ಅಂದಕ್ಕೆ ಗಲೀಜು ಅಲ್ಲೆಲ್ಲ ಎತ್ತಾ ಇಲ್ಲ ಗಲೀಜು. ಆ ಹೋಟ್ಲವರು ಆ ಗಲೀಜೆಲ್ಲ ತೆಗಿಬೇಕು. ಅವಾಗ ಜನಗಳಿಗೆ ಈಗ ಏನಾಗ್ಬಿಟ್ಟಿದೆ, Facebook ಇನ್ಸ್ಟಾಗ್ರಾಮ್ ಎಲ್ಲ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. ಗಲೀಜು ಮೂಗು ಮುಚ್ಕೊಂಡು ತಿನ್ನಬೇಕು ಪುಷ್ಟಿಟಲ್ಲಿ, ಆ ಒಂದು ಕ್ರೇಜ್ ಬಂದ್ಬಿಟ್ಟಿದೆ ಅವ್ರಿಗೆ. ಗರುಡಾಚಾರ ಮಾಡಿಸ್ಯಾರ ಪಾಪ, ಅಷ್ಟು ಖರ್ಚು ಮಾಡಿ ಇವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂಗಡಿಯವರು. ನಾವೆಲ್ಲ ಓಕೆ, ವಾರಕ್ಕೆ ಎರಡು ದಿನ ತೊಳ್ಸೋಣ ಅಂತ ಮಾಡ್ತೀವಿ. ಐವತ್ತೈದು ರೂಪಾಯಿ ಒಂದು ಅಂಗಡಿಯಿಂದ ಐವತ್ತೈದು ರೂಪಾಯಿ ಹಾಕಿದ್ರೆ ಎರಡು ಟ್ಯಾಂಕರ್ ನೀರು ಬರುತ್ತೆ. ಆರಾಮಾಗಿ ಒಬ್ಬನ ಇಟ್ಕೊಂಡು ಐನೂರು ರೂಪಾಯಿ ಕೊಟ್ಟು ಒಬ್ಬನಿಗೆ ದಿನ ಉಜ್ಜಿ ತೊಳ್ಸಿಕ್ಕಿದ್ರೆ ಆಗುತ್ತೆ ವ್ಯಾಪಾರ. ಈಗ ಒಂದೂವರೆ ತಿಂಗಳಾಯ್ತು ವ್ಯಾಪಾರ ನೋಡಿ ನಾವು.
ದೇಶಮಟ್ಟದಲ್ಲೇ ಹೆಸರುವಾಸಿಯಾಗಿರುವ ಈ ಬೀದಿ ಆಹಾರ ಮಳಿಗೆಯುಳ್ಳ ರಸ್ತೆಗಳನ್ನು ಗ್ರಾಹಕರು ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತೆ ಬಿಬಿಎಂಪಿ ಹೈಟೆಕ್ ಸ್ಪರ್ಶ ನೀಡಿ ಅಭಿವೃದ್ಧಿ ಕೆಲಸಗಳನ್ನು ನಡೆಸುತ್ತಿದ್ರೂ ಕೆಲವೊಂದು ಕಡೆ ಸ್ವಚ್ಛತೆ ಕಾಪಾಡುವುದಿಲ್ಲ ಎಂಬ ಕೂಗು ಕೇಳಿಬಂದಿದೆ. ಕೆಲವೊಂದು ಅಂಗಡಿಗಳು ಸ್ವಚ್ಛತೆಯನ್ನು ಕಾಪಾಡುವುದಿಲ್ಲ, ನಿಯಮ ಪಾಲನೆಗಳನ್ನು ಸರಿಯಾಗಿ ಮಾಡುತ್ತಿಲ್ಲ ಎಂಬ ದೂರುಗಳು ಇವೆ. ವಿವಿಧ ರೀತಿಯ ವಿಶಿಷ್ಟ ರುಚಿಕರವಾದ ಭಕ್ಷ್ಯಗಳನ್ನು ಮಾರಾಟ ಮಾಡುವ ರಸ್ತೆಯ ಎರಡೂ ಬದಿ ಆಹಾರ ಮಳಿಗೆಗಳಿಂದ ಕೂಡಿದ ಈ ಬೀದಿ ಆಹಾರ ಮಳಿಗೆಯಲ್ಲಿ ನಾನಾ ಬಗೆಯ ಭಕ್ಷ್ಯಗಳು ಲಭ್ಯ. ಹತ್ತಾರು ಬಗೆಯ ದೋಸೆಗಳು, ಚೈನೀಸ್ ಕುರುಕಲು ತಿನಿಸುಗಳು, ಬಗೆ ಬಗೆಯ ಪಾನಿಪುರಿ, ಮಂಚೂರಿಯನ್ ರೋಲ್, ಪಾವ್ ಬಜ್ಜಿ, ಮಿರ್ಚಿ ಬಜ್ಜಿ, ಖಾರ ಕಾಂಗ್ರೆಸ್ ಬನ್, ರುಮಾಲಿ ರೋಟಿ, ಪಂಜಾಬಿ, ರಾಜಸ್ಥಾನಿ ಆಹಾರ ಖಾದ್ಯಗಳು ಇಲ್ಲಿ ಬಾಯಿ ಚಪ್ಪರಿಸುವಂತೆ ತಿನ್ನಬಹುದು. ಇಲ್ಲಿಯ ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಕೇವಲ ಸಸ್ಯಾಹಾರಿ ಖಾದ್ಯಗಳು ಮಾತ್ರ ಲಭ್ಯವಿದೆ. ನೂರಾರು ಬಗೆಯ ತಿಂಡಿಗಳು ಒಂದೇ ಸೂರಿನಡಿ ಸಿಗುವ ತಾಣ ಇದಾಗಿದೆ. ಹಾಗಾಗಿ ಬೆಂಗಳೂರಿಗೆ ಬರುವ ಆಹಾರ ಪ್ರಿಯರಿಗೆ ಇದು ಭೇಟಿ ನೀಡಲೇಬೇಕಾದ ಸ್ಥಳವಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಅವರು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಕೆಲವೊಂದು ಕಡೆ ಅಭಿವೃದ್ಧಿ ಕೆಲಸ ಆದ್ರೂ ಕೂಡ ಈ ಅಂಗಡಿ ಮಾಲೀಕರೇನಿದ್ದಾರೆ ಇಲ್ಲ ಗ್ರಾಹಕರೇನಿದ್ದಾರೆ ಅವರು ಸ್ವಚ್ಛತೆಯನ್ನು ಕಾಪಾಡ್ತಾ ಇಲ್ಲ ಅನ್ನೋ ದೂರು ಕೂಡ ಕೇಳ್ಕೊಂಡು ಬರ್ತಾ ಇದೆ. ಈ ಸ್ಟ್ರೀಟ್ ಅನ್ನ ಸ್ವಚ್ಛವಾಗಿ ಕಾಪಾಡಿಕೊಂಡು ಈಗಾಗಲೇ ದೇಶ ಮಟ್ಟದಲ್ಲಿ ಹೆಸರಾಗಿರುವ street food ಅನ್ನು ಮತ್ತಷ್ಟು ಹೆಸರು ಹೆಸರು ಗಳಿಸುವಂತೆ ಮಾಡ್ಲಿಕ್ಕೆ ನಾವೆಲ್ಲ ಸಹಕರಿಸಬೇಕು. ಕ್ಯಾಮರಾ ಪರ್ಸನ್ ಕೀರ್ತಿಕ್ ಜೊತೆ ಪೂರ್ಣಿಮಾ ಪೆರಣಂಕಿಲ, the Federal Karnataka News, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.